ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ತಾವೆಲ್ಲ Kannada astro media ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಈ ಒಂದು ಚಾನಲ್ನಲ್ಲಿ ಬರ್ತಾ ಇರ್ತಕ್ಕಂಥ ಅದ್ಭುತ ಒಂದು ವಿಚಾರವನ್ನು ತಿಳ್ಕೊಳ್ತಾ ಇದ್ದೀರಾ. ಮತ್ತು ಹಲವಾರು ಜನ ನಮ್ಮಲ್ಲಿ ಬಂದು ಸಿದ್ಧಿಯನ್ನು ಪಡ್ಕೊಂಡು ಸಿದ್ಧಿಯನ್ನು ಮಾಡ್ಕೊಳ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಕೂಡ ಆ ದೇವಿ ಮಹಾಯಕ್ಷಿಣಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ದಿವಸ ಯುಗಾದಿಯ ಒಂದು ವಿಶೇಷ. ಯುಗಾದಿ ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ಪ್ರತಿ ವರ್ಷವೂ ಬರುತ್ತೆ. ವರ್ಷದ ಆರಂಭವನ್ನು ನಾವು ಯುಗಾದಿ ಅಂತೀವಿ. ನಮ್ಮ ಹಿಂದೂ ಸಂಸ್ಕೃತಿ ಸಂಪ್ರದಾಯದ ಪ್ರಕಾರ, ಸನಾತನ ಧರ್ಮದ ಪ್ರಕಾರ ಯುಗಾದಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪರ್ವಕಾಲ. ಈ ಯುಗಾದಿ ದಿನ ನಾವು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿಬಿಟ್ರೆ ನಮ್ಮ ಜೀವನದಲ್ಲಿ ಆ ವರ್ಷ ಪೂರ್ತಿ, ಈಗೇನು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಯುಗಾದಿ ಬರ್ತಾ ಇದೆ, ಈ ಯುಗಾದಿಯಿಂದ ನೆಕ್ಸ್ಟ್ ಯುಗಾದಿ ಎರಡು ಸಾವಿರದ ಇಪ್ಪತ್ತಾರನೇ ಯುಗಾದಿ ತನಕ ತುಂಬ ಒಂದು ಅನುಕೂಲ, ಅನುಗ್ರಹ, ಒಳ್ಳೆಯ ಒಂದು ಹಣ ಕಾಸಿನ ವಿಚಾರದಲ್ಲಿ ಒಂದು ಅದೃಷ್ಟ ಎಲ್ಲವನ್ನು ಪಡ್ಕೊಳ್ತೀರ. ಬಹಳ ಸುಲಭವಾಗಿರ್ತಕ್ಕಂಥ ತಂತ್ರವನ್ನು ಹೇಳ್ಕೊಡ್ತೀನಿ. ಈ ಒಂದು ಯುಗಾದಿಗೆ ನೀವು ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನ ಮಾಡ್ತೀರಾ, ಬೇವು ಬೆಲ್ಲ ತಿಂತೀರಾ, ಹಲವಾರು ಜನಗಳನ್ನ ಮೀಟ್ ಮಾಡ್ತೀರಾ, ಅವರಲ್ಲಿ ಒಳ್ಳೆಯ ಒಂದು ಮಾತುಗಳನ್ನ ಆಡಿ ಅವರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಪಡ್ಕೋತೀರಾ, ನೀವು ಕೊಡ್ತೀರಾ, ಇದೆಲ್ಲವೂ ನಡೀತಾ ಇರುತ್ತೆ. ಈ ಯುಗಾದಿಯ ದಿನ ಯಾವಾಗ ಗೋಧೂಳಿ ಸಮಯ ಅನ್ನೋದು ಬರುತ್ತೆ, ಆ ಗೋಧೂಳಿಯ ಸಮಯದಲ್ಲಿ ನಿಮಗೊಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತೀನಿ. ಆ ಒಂದು ಪರಿಹಾರ ಅಥವಾ ತಂತ್ರವನ್ನು ನೀವು ಮಾಡಿದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಧನಲಾಭ ಆಗುವಂಥದ್ದು, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅನುಕೂಲ ಆಗುವಂಥದ್ದು, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವಂಥದ್ದು, ಇಂಥದ್ದೆಲ್ಲ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಹಾಗಾಗಿ ಗೋಧೂಳಿ ಸಮಯದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲೋ ಅಥವಾ ನಿಮ್ಮ ಮನೆಯ ಹೊರಗಡೆ ಎಲ್ಲಾದರೂ ಒಂದು ಪ್ರಶಾಂತ ಜಾಗದಲ್ಲಿ ಕೂತ್ಕೋಬೇಕು. ಕೂತ್ಕೊಂಡು ಒಂದು ತಟ್ಟೆಯಲ್ಲಿ, ಮಣ್ಣಿನ ತಟ್ಟೆ ಆಗಿರ್ಬೋದು, ತಾಮ್ರದ ತಟ್ಟೆ ಆಗಿರ್ಬೋದು, ಅಥವಾ ಒಂದು ಹಿತ್ತಾಳೆ ಅಂದರೆ ಪಂಚಲೋಹ ತಟ್ಟೆ ಆಗಿರ್ಬೋದು, ಬೆಳ್ಳಿ ತಟ್ಟೆ ಆಗಿರ್ಬೋದು, ಇಂತಹ ತಟ್ಟೆಯಲ್ಲಿ ನೀವು ಏನು ಮಾಡಬೇಕು ಅಂದರೆ ಅಕ್ಕಿಯನ್ನು ಹಾಕ್ಕೋಬೇಕು. ಅಕ್ಕಿಯನ್ನು ಸಮವಾಗಿ ಹಾಕ್ಕೊಂಡು ಅಕ್ಕಿಯ ಮೇಲೆ ನೀವು ಹ್ರೀಂ ಅನ್ನುವಂಥ ಮಂತ್ರ ಬರಿಬೇಕು. ಹ್ರೀಂ ಅಂತಕ್ಕಂಥ ಮಂತ್ರವನ್ನು ಬರಿಬೇಕು. ಬರೆದು ಆ ಹ್ರೀಂ ಅನ್ನುವಂಥ ಮಂತ್ರಕ್ಕೆ ಆ ಅಕ್ಕಿಯ ಮೇಲೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಹೂವು, ಗಂಧ, ಪುಷ್ಪ, ಅಕ್ಷತೆಗಳಿಂದ ಚೆನ್ನಾಗಿ ಪೂಜೆಯನ್ನು ಮಾಡಬೇಕು. ಆ ಒಂದು ಪೂಜೆ ಅಂತಕ್ಕಂಥದ್ದು ಆ ಒಂದು ಅಕ್ಷರದ ಎನರ್ಜಿ ಇದೆಯಲ್ಲ, ನೀವು ಬರೆದಿರ್ತಕ್ಕಂಥ ಅಕ್ಷರದ ಎನರ್ಜಿ, ಅದು ನಿಮಗೆ ಬಹಳ ಚೆನ್ನಾಗಿ ನಿಮಗೆ ಅನುಕೂಲ ಮಾಡಿಕೊಡ್ಬೇಕು. ಅಂತಹ ಒಂದು ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡಬೇಕು. ಆ ಹ್ರೀಂ ಅನ್ನೋ ಅಕ್ಷರ ಬಂದ್ಬಿಟ್ಟು ಬೀಜಾಕ್ಷರ ಬಂದು ನಿಮ್ಗೆ ಹೇಳ್ತೀನಿ ನಾನು, ಬಹಳ ಅದ್ಭುತವಾಗಿರ್ತಕ್ಕಂಥ ಬೀಜಾಕ್ಷರ. ಈ ಒಂದು ಹ್ರೀಂ ಅನ್ನೋ ಅಕ್ಷರದ ಮೇಲೆ ನೀವು ಆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ ಎಲ್ಲ ಬೆಳಗಿ ನೈವೇದ್ಯ ಮಾಡಿ ಆರತಿ ಮಾಡಾದ್ಮೇಲೆ ಆ ಒಂದು ತಟ್ಟೆಯ ಎದುರುಗಡೆ ನೀವು ಕೂತಿರ್ತೀರ. ಕೂತಿರ್ಬೇಕಾದ್ರೆ ಒಂದು ಜಪಮಾಲೆಯನ್ನು ಕೈಯಲ್ಲಿ ಹಿಡ್ಕೊಳ್ಳಿ. ಜಪಮಾಲೆಯನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹತ್ತು ಸಾವಿರದ ಎಂಟು ಸಲ ಜಪ ಮಾಡಿ. ಏನು ಜಪ ಅಂತ ಹೇಳಿದ್ರೆ, ಹ್ರೀಂ ಹಿರಣ್ಯ ಗರ್ಭಾಯ ನಮೋ ನಮಃ, ಹ್ರೀಂ ಹಿರಣ್ಯ ಗರ್ಭಾಯ ನಮೋ ನಮಃ. ಈ ಒಂದು ಮಂತ್ರ ಬ್ರಹ್ಮನ ಮಂತ್ರವಾಗಿರುತ್ತೆ. ಆ ಬ್ರಹ್ಮ ನಿಮಗೆ ಒಳ್ಳೆಯ ಅದ್ಭುತ ಐಶ್ವರ್ಯವನ್ನು ಪ್ರದಾನ ಪ್ರದಾನ ಮಾಡುವಂತಹ ಅದ್ಭುತ ದೇವತೆಯಾಗಿರುತ್ತೆ. ಆದ್ದರಿಂದ ಈ ಪರಬ್ರಹ್ಮನ ಮಂತ್ರ ಆಗಿರ್ತಕ್ಕಂಥ ಹ್ರೀಂ ಅನ್ನುವಂಥ ಮಂತ್ರನ ನೀವು ಹತ್ತು ಸಾವಿರದ ಎಂಟು ಸಲ ಜಪವನ್ನು ಮಾಡಿ. ಹತ್ತು ಸಾವಿರದ ಎಂಟು ಸಲ ಜಪ ಮಾಡಾದಮೇಲೆ ಈ ಅಕ್ಕಿ ಅಂತಕ್ಕಂಥದ್ದು ಏನಿದೆ ಅದನ್ನು ನಾಲ್ಕು ಭಾಗ ಮಾಡ್ಕೊಳ್ಳಿ. ನಾಲ್ಕು ಭಾಗ ಮಾಡಿ ಅದರಲ್ಲಿ ಅರ್ಧ ಭಾಗದಷ್ಟು ನಿಮ್ಮ ಮನೆಗೆ ಪ್ರಸಾದವಾಗಿ ಉಪಯೋಗ ಮಾಡ್ಕೊಳ್ಳಿ. ಕಾಲು ಭಾಗನ ದೇವಸ್ಥಾನದಲ್ಲಿ ಕೊಟ್ಬಿಡಿ. ಇನ್ನು ಕಾಲು ಭಾಗನ ಸ್ವಲ್ಪ ಅದಕ್ಕೆ ನೀರು ಮತ್ತು ಬೆಲ್ಲ, ಬಾಳೆಹಣ್ಣು ಸೇರಿಸ್ಬಿಟ್ಟು ಗೋಮಾತೆಗೆ ಕೊಡಬೇಕು. ಹೀಗೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಘಟನೆಗಳು, ಅನುಕೂಲಗಳು ಎಲ್ಲವೂ ನಡೆಯುತ್ತೆ. ಯುಗಾದಿ ಅಂತಕ್ಕಂಥದ್ದೇ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ವರ್ಷದ ಪ್ರಾರಂಭ. ಇಂತಹ ಒಂದು ಸುಸಂದರ್ಭದಲ್ಲಿ ನೀವು ಆ ಪರಬ್ರಹ್ಮನನ್ನ ಕುರಿತು ಮಾಡುವಂತಹ ಒಂದು ಪೂಜೆ, ಒಂದು ಜಪ ಸಿದ್ಧಿ ಬಹಳ ಒಂದು ಯಶಸ್ಸು ಕೊಡುತ್ತೆ.
ಆದ್ದರಿಂದ ಈ ಒಂದು ಸಣ್ಣ ಪರಿಹಾರವನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು. ಇಂತಹ ಒಂದು ಪರಿಹಾರ ಹಲವಾರು ವಿಡಿಯೋಗಳು ನಿಮಗೆ ಕೊಟ್ಟಿದ್ದೀವಿ ನಾವು. ಅಂತಹ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡು ಜೀವನದಲ್ಲಿ ಸಾಕಷ್ಟು ಅನುಕೂಲ ನೆಮ್ಮದಿಗಳನ್ನ ಪಡ್ಕೊಳ್ಳಿ ಅಂಥೇಳಿ ಆ ದೇವರು ಹಿರಣ್ಯ ಗರ್ಭನಾಗಿರ್ತಕ್ಕಂಥ ಪರಬ್ರಹ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ವಿಡಿಯೋ ನಿಮಗೋಸ್ಕರ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರದೊಂದಿಗೆ ವಿಡಿಯೋವನ್ನು ಮಾಡ್ತೀವಿ. ನಮಸ್ಕಾರ.